ಹಾಲಿನ ಥರನೇ ನಿಮ್ಮ ಮುಖ ತುಂಬ ಬೆಳ್ಳಗೆ ಪಳಪಳ ಅಂತ ಹೊಳೆಯಬೇಕಾ? ಹಾಗಾದರೆ ತುಂಬಾ ಸಿಂಪಲ್, ನಾನು ಇವತ್ತು ಹೇಳುವಂಥ ಬ್ಯೂಟಿ ಟಿಪ್ಸನ್ನು ಸ್ವಲ್ಪ ದಿನ ಟ್ರೈ ಮಾಡಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರುವಂಥ ಬ್ಯೂಟಿ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಇದು ಕೂಡ ಅಷ್ಟೇ, ಸ್ಕಿನ್ ತುಂಬ ಗ್ಲೋ ಆಗಲಿಕ್ಕೆ, ಕ್ಲಿಯರ್ ಆಗಲಿಕ್ಕೆ, ತುಂಬಾ ಯಂಗ್ ಆಗಿರಲಿಕ್ಕೆ, ತುಂಬಾ ಚಂದ ಇರಲಿಕ್ಕೆ ತುಂಬ ತುಂಬ ಉತ್ತಮವಾಗಿರುವಂಥ ಒಂದು ಟಿಪ್ಸ್. ತುಂಬಾ ಸಿಂಪಲಾಗಿ ಪ್ರತಿದಿನ ನೀವು ಇದನ್ನ ಯಾವುದೇ ಸೈಡ್ ಎಫೆಕ್ಟ್ ಬಗ್ಗೆ ಯೋಚಿಸದೆ ಟ್ರೈ ಮಾಡ್ಬೋದು. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಾನು ಇದನ್ನ ಅಂದರೆ ರೆಗ್ಯುಲರ್ ಆಗಿ ಟ್ರೈ ಮಾಡ್ತಾನೆ ಇರ್ತೇನೆ. ನನಗೆ ಉತ್ತಮವಾಗಿರುವಂತಹ ರಿಸಲ್ಟ್ ಕೂಡ ಸಿಗ್ತಾ ಇದೆ. ನೀವು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಸ್ಕಿನ್ ಕ್ಲಿಯರ್ ಆಗಿ ಗ್ಲೋ ಆಗಲಿಕ್ಕೆ, ಸಾಫ್ಟಾಗಿ ವೈಟ್ ಆಗಲಿಕ್ಕೆ ಇನ್ನೊಂದು ಅದ್ಭುತವಾಗಿರುವಂತಹ ಹೋಮ್ ರೆಮಿಡಿ ಅಥವಾ ಬ್ಯೂಟಿ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಇದನ್ನ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ತುಂಬಾ ಸಿಂಪಲ್ ಆಗಿರುವಂತಹ ಎರಡು ಇಂಗ್ರೀಡಿಯೆಂಟ್. ಅದು ಏನು ಅಂತಂದರೆ ಹಸಿ ಹಾಲು, ಹಾಗೆಯೇ ಒಂದು ಸ್ವಲ್ಪ ಕಡಲೆ ಹಿಟ್ಟು. ಈ ಹಸಿ ಹಾಲು ಅಥವಾ ಹಾಲನ್ನು ನಾವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗಗಳು ಇದೆ ಅಂತಂದರೆ ನೀವು ತುಂಬಾ ಆಶ್ಚರ್ಯ ಪಡ್ತೀರಾ. ಒಂದೇನು ಅಂತಂದರೆ ಹಾಲಲ್ಲಿರುವಂಥ ವಿಟಮಿನ್ಸ್ ನಮ್ಮ ಸ್ಕಿನ್ನಿಗೆ ತುಂಬ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ನನ್ನು ಹೆಲ್ದಿಯನ್ನಾಗಿ ಮಾಡುತ್ತೆ. ಅಂದರೆ ನಮ್ಮ ಚರ್ಮದ ಆರೋಗ್ಯನ ಜಾಸ್ತಿ ಮಾಡುತ್ತೆ. ಸ್ಕಿನ್ ಕಾಂಪ್ಲೆಕ್ಷನ್ ಅಂತಾರಲ್ವ, ಅಂದರೆ ನಮ್ಮ ಸ್ಕಿನ್ನ ಕಲರ್ ಇದೆಯಲ್ವ ಅದನ್ನ ವೃದ್ಧಿ ಮಾಡುತ್ತೆ. ಅಂದರೆ ನಾವು ಒಂದು ಸ್ವಲ್ಪ ಕಪ್ಪಾಗಿದ್ದರೆ ನಮ್ಮ ಸ್ಕಿನ್ ಟೋನು ವೈಟ್ ಆಗುತ್ತೆ ಅಥವಾ ಲೈಟನ್ ಆಗುತ್ತೆ. ಹಾಗೆಯೇ ಈ ಪಿಂಪಲ್ಸ್ ಮಾರ್ಕ್ ಇರ್ಬೋದು ಅಥವಾ ಬೇರೆ ಏನಾದರೂ ರ್ಯಾಷಸ್ ಕಲೆಗಳಿದ್ದರೆ ಅದನ್ನ ಕಮ್ಮಿ ಮಾಡೋಕ್ಕೆ ಈ ಹಾಲು ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನೊಂದೇನು ಅಂತಂದರೆ ಸ್ಕಿನ್ನನ್ನು ಕ್ಲಿಯರ್ ಮಾಡಲಿಕ್ಕೆ, ಡಸ್ಟ್ ಅಥವಾ ಕೊಳೆಗಳೆಲ್ಲ ಸೇರಿರುತ್ತಲ್ವ, ಆ ಥರ ಇರುವಾಗ ಸ್ಕಿನ್ನನ್ನು ಕ್ಲಿಯರ್ ಮಾಡೋದಕ್ಕೆ ಕೂಡ ಈ ಹಾಲು ತುಂಬ ಹೆಲ್ಪ್ ಮಾಡುತ್ತೆ. ಒಟ್ಟಾರೆಯಾಗಿ ಹೇಳೋದಿದ್ರೆ ನಮ್ಮ ಮುಖದ ಸೌಂದರ್ಯವನ್ನು ವೃದ್ಧಿ ಮಾಡಲಿಕ್ಕೆ, ಸಾಫ್ಟಾಗಿ ಗ್ಲೋ ಆಗಿ ವೈಟಾಗಿ ಮಾಡೋದಕ್ಕೆ ಹಾಲು ತುಂಬ ಅಂತಂದರೆ ತುಂಬ ಒಳ್ಳೆಯದು. ನೀವು ರೆಗ್ಯುಲರ್ ಆಗಿ ಉಪಯೋಗ ಮಾಡೋದ್ರಿಂದ ಇದರ ಅದ್ಭುತವಾಗಿರುವಂಥ ಲಾಭನ ಪಡೆಯಬಹುದು. ಇನ್ನೊಂದು ಅದ್ಭುತವಾಗಿರುವಂಥ ವಸ್ತು ಏನು ಅಂತಂದರೆ ಕಡಲೆ ಹಿಟ್ಟು. ನಾನು ಹಿಂದಿನ ವಿಡಿಯೋಗಳಲ್ಲಿ ತುಂಬ ಸರಿ ನಿಮಗೆ ಹೇಳಿದ್ದೇನೆ, ಕಡಲೆ ಹಿಟ್ಟಿಂದ ಸ್ಕಿನ್ಗೆ ತುಂಬ ಅಂತಂದರೆ ತುಂಬ ಉಪಯೋಗಗಳಿದೆ. ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಕೂಡ ಕಡಲೆ ಹಿಟ್ಟನ್ನು ಸೌಂದರ್ಯ ವೃದ್ಧಕವಾಗಿ ಉಪಯೋಗ ಮಾಡ್ಕೊತ ಬರ್ತಾರೆ. ಅಂದರೆ ಮುಖನ ತೊಳೆಯಲಿಕ್ಕಿರ್ಬೋದು ಅಥವಾ ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡೋದಕ್ಕೆ ಯೂಸ್ ಮಾಡ್ತಾನೆ ಇದ್ದಾರೆ. ಈ ಕಡಲೆ ಹಿಟ್ಟಲ್ಲಿ ಸ್ಕಿನ್ನನ್ನು ಲೈಟನ್ ಮಾಡುವಂಥ, ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುವಂಥ ಎಲ್ಲ ಅಂಶಗಳಿರುತ್ತೆ. ರೆಗ್ಯುಲರ್ ಆಗಿ ನಾವು ಕಡಲೆ ಹಿಟ್ಟನ್ನು ಉಪಯೋಗ ಮಾಡ್ತಾ ಇದ್ದರೆ ಸ್ಕಿನ್ ತುಂಬ ಸಾಫ್ಟ್ ಆಗುತ್ತೆ, ಕಲರ್ ಲೈಟ್ ಆಗುತ್ತೆ, ನಿಮಗೆ ಅದರ ಫೀಲ್ ಗೊತ್ತಾಗುತ್ತೆ. ಹಾಗಾದರೆ ನೀವೇ ಯೋಚಿಸಿ, ಈ ಕಡಲೆ ಹಿಟ್ಟು ಮತ್ತು ಹಾಲು ಮಿಕ್ಸ್ ಆಗಿ ನಾವು ಇದನ್ನ ಅಪ್ಲೈ ಮಾಡಿದರೆ ಇನ್ನೆಷ್ಟು ನಮ್ಮ ಚರ್ಮಕ್ಕೆ ಇದರಿಂದ ಉಪಯೋಗ ಇರ್ಬೋದು ಅಂತ.
ಮಾರ್ಕೆಟಲ್ಲಿ ಸಿಗುವಂತಹ ಕೆಮಿಕಲ್ ಉಪಯೋಗ ಮಾಡಿರುವಂಥ ಸೋಪ್ ಅಥವಾ ಕ್ರೀಮ್ ಹಾಕೋ ಬದಲು ಈ ಹಾಲು ಮತ್ತು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನಾವು ಮುಖಕ್ಕೆ ಹಚ್ಚಿಬಿಟ್ಟು ಅದನ್ನ ತೊಳ್ಕೊತ ಬಂದರೆ ರೆಗ್ಯುಲರಾಗಿ ಉಪಯೋಗ ಮಾಡ್ತಾ ಇರೋದ್ರಿಂದ ಡಬಲ್ ಅಡ್ವಾಂಟೇಜ್ ಇದೆ. ಒಂದೇನು ಅಂತಂದರೆ ನಿಮಗೆ ಕೆಮಿಕಲ್ ಉಪಯೋಗ ಮಾಡಿರುವಂಥ ಸೋಪ್ ಅಥವಾ ಈ ಕ್ರೀಮ್ಗಳು ಒಂದ್ಸರಿ ನಿಮಗೆ ಸ್ಕಿನ್ ಲೈಟ್ ಆಗಿರುವಂತಹ, ಲೈಟ್ ಮಾಡುವಂಥ ಅಥವಾ ವೈಟ್ ಆಗೋ ಥರ ಫೀಲ್ ಕೊಡುತ್ತೆ. ಬಟ್ ಹೋಗ್ತಾ ಇದ್ದಾಗೆ ನೆರಿಗೆ ಕಟ್ಟುತ್ತೆ ಅಥವಾ ಬ್ಲ್ಯಾಕ್ ಆಗುತ್ತೆ ಚರ್ಮ. ಅದರ ಬದಲಾಗಿ ನ್ಯಾಚುರಲ್ ಆಗಿ ಸಿಗುವಂಥ ಹಾಲು ಮತ್ತು ಕಡಲೆ ಹಿಟ್ಟನ್ನು ನಾವು ರೆಗ್ಯುಲರ್ ಆಗಿ ಉಪಯೋಗ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಪರ್ಮನೆಂಟಾಗಿ ಅದರ ರಿಸಲ್ಟ್ ಸಿಗುತ್ತೆ. ಯಾಕಂತಂದರೆ ಇದರಲ್ಲಿ ಯಾವುದೇ ಕೆಮಿಕಲ್ ಇರಲ್ಲ, ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್. ಇದು ನಮ್ಮ ಚರ್ಮದ ಒಳಗಿನಿಂದ ಏನು ಅಂತಂದರೆ ಚರ್ಮನ ಆರೋಗ್ಯವನ್ನಾಗಿ ಮಾಡಲಿಕ್ಕೆ ಹಾಗೆಯೇ ಗ್ಲೋ ಕೊಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈಗ ಇದನ್ನ ಯಾವ ಥರ ಉಪಯೋಗ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ಒಂದು ಬೌಲಿಗೆ ಒಂದು ಸ್ವಲ್ಪ ಹಾಲನ್ನು ಹಾಕೊಳ್ಳಿ. ಹಸಿ ಹಾಲಾದರೆ ಉತ್ತಮ. ಅದನ್ನ ಕಾಯಿಸಿದಾಗ ಏನಂತಾರಂತಂದರೆ ಅದರಲ್ಲಿರುವಂತಹ ಕೆಲವು ಸತ್ವಗಳು ಹೊರಟು ಹೋಗುತ್ತೆ ಅಂತ ಹೇಳ್ತಾರೆ. ಕಾಯಿಸಿದ ಹಾಲನ್ನು ಉಪಯೋಗ ಮಾಡ್ಬೋದು, ಮಾಡಬಾರ್ದು ಅಂತಿಲ್ಲ. ಬಟ್ ಹಸಿ ಹಾಲು ಒಳ್ಳೆ ಹಾಲು ಸಿಕ್ಕಿದ್ರೆ, ಅಂದರೆ ಪ್ಯೂರ್ ಆಗಿರುವಂಥ ಹಾಲು ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅಷ್ಟೇ ನಾನು ಕಡಲೆ ಹಿಟ್ಟನ್ನು ಹಾಕೊತಾ ಇದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ರೆಡಿ ಮಾಡ್ಕೊಳ್ಳಿ. ನೀವು ಕೇಳ್ಬೋದು, ಏನಿಷ್ಟು ತೆಳ್ಳಗಿದೆಯಲ್ವ, ಇದು ಪೇಸ್ಟ್ ಥರ ಆಗಬೇಕಲ್ಲ ಅಂತ. ಇದನ್ನ ನಾವು ಉಪಯೋಗ ಮಾಡ್ತಾ ಇರೋದು ಮುಖನ ದಿನ ತೊಳೆಯಲಿಕ್ಕೆ. ಅಂದರೆ ಇದನ್ನ ಹಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ಹಾಗೆಯೇ ನಾವು ತೊಳ್ಕೊಬೇಕಾದ್ರೆ ನೀಟಾಗಿ ಸ್ಕ್ರಬ್ ಮಾಡಿ, ಸ್ವಲ್ಪ ಅಂದರೆ ಮೆತ್ತಗೆ, ಜಾಸ್ತಿ ಪ್ರೆಷರ್ ಹಾಕಿಲ್ಲ, ಮೆತ್ತಗೆ ಮುಖನ ಉಜ್ಕೊಂಡು ಸ್ವಲ್ಪ ನೀರು ಹಾಕಿ ಉಜ್ಕೊಂಡು ಒಂದು 3 ನಿಮಿಷ ಅದೇ ಥರ ಮಸಾಜ್ ಮಾಡಿಕೊಂಡು ತೊಳಿಬೇಕು. ತುಂಬ ಚೆನ್ನಾಗಿರುವಂಥ ಗ್ಲೋ ಬರುತ್ತೆ ಸ್ಕಿನ್ನಿಗೆ. ನೀವಿದನ್ನ ಫೇಸ್ ಪ್ಯಾಕ್ ಆಗಿ ಉಪಯೋಗ ಮಾಡಬೇಕು ಅಂತಂದರೆ ಕಡಲೆ ಹಿಟ್ಟನ್ನು ಜಾಸ್ತಿ ಹಾಕಿಬಿಟ್ಟು ಒಂದು ಅಂದರೆ ದಪ್ಪ ಸ್ವಲ್ಪ ಕ್ರೀಮ್ ಅಂಟಂಟು ಬರೋ ಥರ ಮಾಡಿಕೊಂಡು ಮುಖಕ್ಕೆ ಹಚ್ಚಿಬಿಟ್ಟು ಕೊನೆಗೆ ಒಂದು ಅದು ಡ್ರೈ ಆದ ನಂತರ ತೊಳಿಬೋದು. ಇನ್ನೊಂದೇನು ಅಂತಂದರೆ ಬರೀ ಹಾಲನ್ನು ಕ್ಲೆನ್ಸರ್ ಆಗಿ ಕೂಡ ಉಪಯೋಗ ಮಾಡ್ಬೋದು. ಅಂದರೆ 3 ಸ್ಟೆಪ್ಪಲ್ಲಿ ಮಾಡ್ಬೋದು. ಫಸ್ಟ್ ಹಾಲಿಂದ ಮುಖನ ತೊಳಿಬೇಕು. ಯಾವ ಥರ ಕ್ಲೀನ್ ಮಾಡೋದು? ಕಾಟನನ್ನು ಹಾಲಿಗೆ ಅದ್ಬಿಟ್ಟು ಒಂದು ಸ್ವಲ್ಪ ಮುಖನ ಲೈಟಾಗಿ ಕ್ಲೀನ್ ಮಾಡ್ಕೋಬೇಕು. ಅದಾದ ನಂತರ ನೀವೇನು ಅಂತಂದರೆ ಈ ನಾನೀಗೇನು ತೋರಿಸಿದೆ ಈ ಮಿಕ್ಸಲ್ಲಿ ಸ್ಕ್ರಬ್ ಥರ ಅಂದರೆ ಮುಖನ ಉಜ್ಜಿಬಿಟ್ಟು ತೊಳ್ಕೊಬೇಕು. ಕೊನೆಗೆ ಒಂದು ಸ್ವಲ್ಪ ಹಾಲು ಮತ್ತು ಕಡಲೆ ಹಿಟ್ಟನ್ನು ದಪ್ಪಗೆ ಮಾಡಿಕೊಂಡು ಫೇಸ್ ಥರ ಮಾಡಿಕೊಂಡು ಫೇಸ್ ಪ್ಯಾಕ್ ಹಚ್ಚಿಬಿಟ್ಟು ಕೊನೆಗೆ ತೊಳಿಬೋದು. ಈ ಥರನೂ ಉಪಯೋಗ ಮಾಡ್ಬೋದು. ಇಲ್ಲ ನೀವು ರೆಗ್ಯುಲರ್ ಆಗಿ ಉಪಯೋಗ ಮಾಡ್ತೀರಂತಂದರೆ ಬರೀ ಇಷ್ಟು ಮಾತ್ರ ಸಾಕು. ಸ್ವಲ್ಪ ಹಾಲು, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಮುಖಕ್ಕೆ ಹಚ್ಚಿಬಿಟ್ಟು ತೊಳೆಯುವಂಥದ್ದು ಅದ್ಭುತವಾಗಿರುವಂಥ ರಿಸಲ್ಟ್ ಕೊಡುತ್ತೆ. ನಿಮಗೆ ಒಂದೇ ವಾಶಲ್ಲಿ ಇದರ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಹಚ್ಚಿಬಿಟ್ಟು ತೋರಿಸಿ ನಿಮಗೆ ನೆಕ್ಸ್ಟ್ ನಿಮಗೆ ರಿಸಲ್ಟ್ ತೋರಿಸ್ತೇನೆ, ನಿಮಗೆ ಗೊತ್ತಾಗುತ್ತೆ. ನೀವು ಒಂದು ಸರಿ ಉಪಯೋಗ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ ಅಂದ್ಕೋಬೇಡಿ.
ರೆಗ್ಯುಲರ್ ಆಗಿ ಉಪಯೋಗ ಮಾಡಿ. ಅಂದರೆ ಅಟ್ಲೀಸ್ಟ್ ಒಂದು ವಾರ, 15 ದಿನ, ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ. ದಿನಕ್ಕೊಂದ್ಸರಿ ಈ ಥರ ಹಚ್ಬಿಟ್ಟು ತೊಳೆದ್ರೆ ಸಾಕು. ಅವಾಗ ನಿಮಗೆ ಅದರ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಯಾವುದೇ ಇದರಲ್ಲಿ ಜಾದು ಮಾಡೋ ಥರ ಓವರ್ ನೈಟ್ ಏನೂ ಆಗಲ್ಲ. ರೆಗ್ಯುಲರ್ ಆಗಿ ತಾಳ್ಮೆಯಿಂದ ನೀವು ಉಪಯೋಗ ಮಾಡ್ತಾ ಬಂದರೆ ಅದರ ಅದ್ಭುತವಾಗಿರುವಂಥ ರಿಸಲ್ಟ್ ನಿಮಗೆ ಸಿಗುತ್ತೆ.
ಇದನ್ನ ನೋಡಿ, ಲೈಟಾಗಿ ಈ ಪೇಸ್ಟನ್ನು ಕೈಯಲ್ಲಿ ಈ ಥರ ತಗೊಂಡು ಮುಖಕ್ಕೆ ಕ್ಲೀನಾಗಿ ಹಚ್ಕೋಬೇಕು. ಒಂದು ಸ್ವಲ್ಪ ಸಾಫ್ಟಾಗಿ ರಬ್ ಮಾಡಬೇಕಂದ್ರೆ ಮಸಾಜ್ ಮಾಡ್ದಾಗೆ ಮಾಡಬೇಕು. ಮುಖಕ್ಕೆ, ಕುತ್ತಿಗೆ ಭಾಗಕ್ಕೆ, ಕೈ ಕಾಲುಗಳಿಗೆ ಎಲ್ಲ ಇದನ್ನ ಹಚ್ಬೋದು. ಯಾಕಂತಂದರೆ ಸನ್ಟ್ಯಾನ್ ರಿಮೂವ್ ಮಾಡೋದಕ್ಕೂ ಇದು ತುಂಬ ಹೆಲ್ಪ್ ಆಗುತ್ತೆ. ಇದನ್ನ ಹಚ್ಬಿಟ್ಟು ಒಂದು 2-3 ಲೇಯರ್ ಹಚ್ಬಿಟ್ಟು ಒಂದು 10 ನಿಮಿಷ ಒಣಗಲಿಕ್ಕೆ ಬಿಟ್ಟು ಅನಂತರ ಸ್ವಲ್ಪ ಬಿಸಿ ನೀರಲ್ಲಿ ತೊಳೆದುಕೊಂಡ್ರೆ ಸಾಕು. ಒಂದೆರಡು ವಾರ ನೀವು ದಿನಕ್ಕೆ ಒಂದು ಸರಿ ಅಥವಾ 2 ಸರಿ ನೀವು ಇದನ್ನ ಟ್ರೈ ಮಾಡಿ ನೋಡಿ, ನಿಮ್ಗೆ ಎಂಥ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಗುತ್ತೆ ಅಂತಂದರೆ ನಿಮಗೆ ನಂಬಕ್ಕಾಗಲ್ಲ. ಅಷ್ಟು ಇಂಪ್ರೂವ್ಮೆಂಟ ನಿಮ್ಮ ಸ್ಕಿನ್ನಲ್ಲಿ ಕಾಣ್ತೀರಾ.
ನೋಡಿದ್ರಲ್ವ, ಇಷ್ಟೇ ಈ ಸಿಂಪಲ್ ಆಗಿರುವಂಥ ರೆಮಿಡಿನ ಟ್ರೈ ಮಾಡಿ ಇದರ ರಿಸಲ್ಟ್ ಏನಾಯಿತು ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.